ಬರಲ್ಲ ಸರ್, ಹಂಗೆಲ್ಲಿದೆ?
ಮತ್ತೆ ಹೆಂಗೆ ನೀವು ಓಡಾಡೋದು? ನಿಮಗೆ ಅಂಗವಿಕಲ, ಇವ್ರ ಅಂಗವಿಕಲ.
ಮಾತಾಡ್ತೀನಿ ಅಣ್ಣ.
ನಾಗರಿಕರ ಸಬಲೀಕರಣ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರ ಸಹಯೋಗದಲ್ಲಿ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಮಾನ್ಯ ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿಕ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿಗಳಿಗೆ ವಂದಿಸುತ್ತಾ ಸ್ವಾಗತ ಕಾರ್ಯಕ್ರಮವನ್ನು.
ಮುನಿಯಪ್ಪ ಸರ್, ಮಾನ್ಯ ಆಹಾರ ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರ ಸಚಿವರು ಮತ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವರು ಆಗಮಿಸಿದ್ದಾರೆ. ಇವರಿಗೆ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪರವಾಗಿ ಆತ್ಮೀಯ ಸ್ವಾಗತ. ಧನ್ಯವಾದಗಳು ಸರ್. ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಧೀರಜ್ ಮುನಿರಾಜು ಸರ್ ಅವರು, ಮಾನ್ಯ ಶಾಸಕರು, ದೊಡ್ಡಬಳ್ಳಾಪುರ ಕ್ಷ ನಮ್ಮ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಒಂದು ಆತ್ಮೀಯ ಸ್ವಾಗತ. ಹಾಗೆ ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಮೇಡಮ್ ಅನುಪಸ್ಥಿತಿ ಇದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತನ ಕೋರ್ತಾ ಇದ್ದೀವಿ. ಹಾಗೆ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ್ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಹೃದಯಪೂರ್ವಕ ಸ್ವಾಗತ. ಹಾಗೆ ಚುಂಚೇಗೌಡ ಸರ್ ಅವರು ಸಹ ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ಸಹ ಆತ್ಮೀಯ ಸ್ವಾಗತನ ಕೊಡ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಹಾಗೆ ನಮ್ಮ ಸಿಇಒ ಮೇಡಮ್ ಪರವಾಗಿ ಜಿಲ್ಲಾ ಪಂಚಾಯತಿಯಿಂದ ರಾಮಕೃಷ್ಣ ಸರ್ ಆಗಮಿಸಿದ್ದಾರೆ, ಸಿಪಿಒ ಸರ್, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದಂತಹ ಶ್ರೀಯುತ ಮುದಣ್ಣ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತ. ಹಾಗೆ ನಮ್ಮ ತಾಲೂಕ್ ಪಂಚಾಯತ್ ಇಒ ಸರ್ ಮುಂಡಾ ಸರ್ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ಫಲಾನುಭವಿ ಹೆಣ್ಮಕ್ಳು ಬನ್ನಿ ಬನ್ನಿ ಮೇಡಮ್.
ದೊಡ್ಡಬಳ್ಳಾಪುರದಲ್ಲಿ ನಾನು ಈ ವೇದಿಕೆ ಮೂಲಕ ಡಿ ಸಿ ಸರ್ ಆಗ್ಬೋದು ಮತ್ತು ಇಲಾಖೆಯಲ್ಲಾಗ್ಬೋದು ಕೇಳ್ಕೊಳ್ಳುವಂಥದ್ದು, ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಈ ವಿಶೇಷ ಚೇತನರ ವಿಕಲಚೇತನರ ಒಂದು ಸಭೆ, ಕುಂದುಕೊರತೆಗಳ ಸಭೆ ಏನ್ ಮೂರು ತಿಂಗಳಿಗೆ ಒಂದ್ಸತಿ ಆಗ್ಬೇಕು ಅಂತಿದೆ. ನಾನು ಸಹ ಹತ್ತು ತಿಂಗಳಾಗಿದ್ರು ಅದನ್ನ ಮಾಡಿಲ್ಲ, ವಿಫಲ ಆಗಿದ್ದೀನಿ. ಹಾಗಾಗಿ ನಾನು ಡಿ ಸಿ ಸಾಹೇಬ್ರಲ್ಲಿ ಕೇಳ್ಕೊಳ್ಳುವಂಥದ್ದು, ಪ್ರತಿ ಮೂರು ತಿಂಗಳಿಗೆ ಇಲ್ಲದೆ ಇದ್ರು ಆರು ತಿಂಗಳಿಗಾದ್ರೂ ಇವರ ಒಂದು ಸಭೆಯನ್ನ ಕರೆದು ಕುಂದುಕೊರತೆಗಳನ್ನ ಕೇಳುವಂಥದ್ದು ಸರ್ಕಾರಿ ಕಚೇರಿಗಳಿಗೆ ಎಲ್ಲರೂ ತೊಂದರೆ ಆಗುತ್ತೆ. ಯಾಕಂದ್ರೆ ಇವತ್ತು ಮಾನ್ಯ ಸಚಿವರ ಗಮನಕ್ಕೆ ಮತ್ತು ಡಿ ಸಿ ಸಾಹೇಬ್ರ ಗಮನಕ್ಕೆ ಎ ಸಿ ಕೋರ್ಟ್ ಇದೆ ಸರ್ ನಮ್ಮಲ್ಲಿ. ಎ ಸಿ ಎ ಸಿ ಸಾಹೇಬರು ನಮ್ಮಲ್ಲೇ ಇರುವಂಥದ್ದು, ನಮ್ಮ ಡಿವಿಷನ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದಾರೆ. ಯಾವುದೇ ರೀತಿ ಹ್ಯಾಂಡಿಕ್ಯಾಪ್ಸ್ಗೆ ರ್ಯಾಂಪ್ ಇಲ್ಲ, ಫಸ್ಟ್ ಫ್ಲೋರ್ಗೆ ಹೋಗೋಕ್ಕೆ ಲಿಫ್ಟ್ ಇಲ್ಲ ಅಣ್ಣ. ಇದೊಂದು ಮಾಹಿತಿ, ಯಾಕಂದ್ರೆ ನಾನು ಇದ್ರ ಬಗ್ಗೆ ಆಲ್ರೆಡಿ ಸೆಷನ್ ಅಲ್ಲೂ ಹಾಕಿದ್ದೀನಿ ಪ್ರಶ್ನೆ. ವಿಕಲಚೇತನರಾಗ್ಬೋದು ಯಾರೇ ಆ ಫಸ್ಟ್ ಫ್ಲೋರ್ ಕೋರ್ಟ್ಗೆ ಅವ್ರಿಗೆ ಹೋಗಕ್ಕೆ ಯಾವುದೇ ರೀತಿಯಾದಂತ ಅನುಕೂಲ ಇಲ್ಲ. ಯಾರಾದ್ರೂ ಅವ್ರನ್ನ ಕೈಯಲ್ಲಿ ಎತ್ಕೊಂಡು ಮೂರ್ನಾಲ್ಕು ಜನ ಎತ್ಕೊಂಡು ಹೋಗುವಂತಹ ಪರಿಸ್ಥಿತಿ ಇವತ್ತಿದೆ. ದಯವಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಟ್ಕೊಂಡು ಇಷ್ಟೊಂದು ವ್ಯಾಪಾರ ವಹಿವಾಟು ಅತಿ ಹೆಚ್ಚು ನೋಂದಣಿ ಆಗುವಂತಹ ಸಬ್ ರಿಜಿಸ್ಟರ್ ಆಫೀಸ್ ನಮ್ಮಲ್ಲೇ ದೊಡ್ಡಬಳ್ಳಾಪುರದಲ್ಲಿರುವಂಥದ್ದು. ಹಾಗಾಗಿ ಆ ಎ ಸಿ ಕಚೇರಿಗೆ ಡಿ ಸಿ ಅವರು ವಿಶೇಷ ಅನುದಾನ ಯಾವ್ದಾದ್ರು ಕೊಟ್ಟು ಒಂದು ಲಿಫ್ಟ್, ದಯವಿಟ್ಟು ಒಂದು ಲಿಫ್ಟ್ ವಿಶೇಷ ಚೇತನರಿಗೆ ಅಥವಾ ಒಂದು ರ್ಯಾಂಪ್ ಕೊಡುವಂತಹ ಕೆಲಸವನ್ನ ಮಾನ್ಯ ಸಚಿವರ ಮುಖಾಂತರ ನಾನು ಡಿ ಸಿ ಸಾಹೇಬ್ರ ಗಮನವನ್ನ ಸೆಳೀತಾ, ಮುಂಬರುವ ದಿನಗಳಲ್ಲಿ ಖಂಡಿತವಾಗ್ಲೂ ವಿಕಲಚೇತನರ ಪರವಾಗಿ ಏನು ನಮ್ಮ
ಇಲ್ಲೇ
ಅದ್ರ ಬಗ್ಗೆನೂ ಡಿ ಸಿ ಸಾಹೇಬ್ರು ಹೇಳ್ತಾ ಇದ್ದಾರೆ. ಆ ಎ ಸಿ ಕಚೇರಿಗೂ ಪಾಪ ಹೊಸದಾಗಿ ಪ್ಲಾನು ಮಾಡಿಸಿ ಎಲ್ಲ ರೆಡಿ ಮಾಡಿದ್ದಾರೆ. D Y S P office ಪಕ್ಕ ಗೌರ್ಮೆಂಟ್ಗೂ ಹೋಗಿದ್ದೀರಾ, ಆರು ಕೋಟಿನೋ ಎಂಟು ಕೋಟಿನೋ ಏನೋ ಸೆವೆನ್ ಕ್ರೋರ್ಸ್ ಇದೆ.
government ಸೆವೆನ್ ಕ್ರೋರ್ಸ್ ಮಾಡಿದ್ದೀವಿ. ಇಲ್ಲೇ ಮೂರು ಎಕರೆ ಜಮೀನು ಇಟ್ಟಿದ್ದೀವಿ. ಇಲ್ಲೇ ಇಲ್ಲಿಂದ ನೂರು metre ನೂರು ಮೀಟರ್ ಸರ್.
D Y S P office ಪಕ್ಕ ಇಲ್ಲೇ ಇದೇ ರೋಡಲ್ಲೇ.
ಅದನ್ನ ಮಾಡಿಸ್ಕೊಳ್ಳೋಣ ಸರ್.
ಎಸ್ ಸರ್. ಹಾಗಾಗಿ
ತಾಲೂಕು ಆಫೀಸ್ ಅಲ್ಲೇ ಇರ್ತದೆ.
ತಾಲೂಕು ಆಫೀಸ್ ಹಳೆಯ ಬಿಲ್ಡಿಂಗ್ ಅಣ್ಣ, ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇವಾಗ ಸದ್ಯಕ್ಕೆ ಎ ಸಿ ಎಸ್ ಎಸ್ ಅಷ್ಟೇ ಸರ್.
ಮುಂದಿನ ದಿನಗಳಲ್ಲಿ ಮಾಡಿ. ಈ ಸದ್ಯಕ್ಕೆ ಎ ಸಿ ಆಫೀಸ್ ಬಂದರೆ ಸಾಕು.
ಹಾಗೆ ಊನಕ ಊನಕ ಫುಡ್ ಆಫೀಸು ಮೇಲೆ, ಮುಜರಾಯಿ ಇಲಾಖೆನೂ ಮೇಲೆ, ಎಲೆಕ್ಷನ್ ಸೆಕ್ಷನ್ ಮೇಲೆ.
ಗಮನಕ್ಕೆ ತಂದಿದ್ದೀನಿ.
ಸಮಯ ನನಗೂ ಅದ್ರ ಅರಿವಿದೆ. ಎ ಸಿ ಕಚೇರಿ ಹೊಸದಾಗಿ ಬಂದ್ಮೇಲೆ ನಮ್ಗೆಲ್ಲ ಒಂಚೂರು ಅನುಕೂಲ ಆಗುತ್ತೆ, ತಾಲೂಕು ಆಫೀಸಲ್ಲೇ ಅನುಕೂಲ ಆಗುತ್ತೆ. ಹಾಗಾಗಿ ಮತ್ತೊಮ್ಮೆ ಏನು ಎಲ್ಲ ಫಲಾನುಭವಿಗಳಿಗೆ ಹುಷಾರಾಗಿ ಗಾಡಿ ಓಡಿಸಿ, ನೀವೆಲ್ಲ ಇವತ್ತು ಪಡ್ಕೊಂಡಿರುವಂಥದ್ದು ನಿಮ್ಮ ಜೀವನಕ್ಕೆ ಜೀವಕ್ಕೆ ಅನುಕೂಲ ಆಗಲಿ ಅಂತ ಸರ್ಕಾರದ ವತಿಯಿಂದ ಈ ಯೋಜನೆ ಕೊಡ್ತಿರುವಂಥದ್ದು. ಇದನ್ನು ಉಪಯೋಗಿಸ್ಕೊಂಡು ತಮ್ಮ ದಿನನಿತ್ಯದ ಚಟುವಟಿಕೆ ಮತ್ತು ವ್ಯಾಪಾರ ವಹಿವಾಟಿಗೆ ಅನುಕೂಲ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದಂಥ ತೊಂದರೆ ಆಗೋದು ಬೇಡ ಅಂತ ಹೇಳ್ತಾ, ಹೆಚ್ಚಿನ ಗಮನ ನಿಮ್ ಕಡೆಯಿಂದ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ ಮತ್ತು ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವ್ರಿಗೆ ಈ ಒಂದು ನಮ್ಮ ಮೂವತ್ತೊಂದು ಜನಕ್ಕೆ ಈ ವಾಹನ ನೀಡ್ತಾ ಇರೋದಕ್ಕೆ ತಾಲೂಕಿನ ಪರವಾಗಿ ಶಾಸಕನಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ವೇದಿಕೆ ಮುಂಭಾಗದಲ್ಲಿರುವಂತಹ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಈಗಾಗಲೇ ಕೊಟ್ಟಿದ್ದೆ. ಅದರ ಪ್ರಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಪೂರ್ತಿ ಪ್ರಮಾಣದಲ್ಲಿ ಜಾರಿಯಲ್ಲಿದೆ, ಎಲ್ರಿಗೂ ಅನುಕೂಲ ಆಗಿದೆ. ಜೊತೆ ಜೊತೆಗೆ ಈಗ ತಾನೇ ದೇವನಹಳ್ಳಿಯಲ್ಲಿ ಕೂಡ ನಾವು ಕಾರ್ಯಕ್ರಮವನ್ನು ಮಾಡಿ ಬಂದಿದ್ದೀವಿ. ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಗ್ರಾಮಾಂತರ ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಬೇಕಾದ್ರೆ ನಾವೀಗ ತೂಬಗೆರೆಯಲ್ಲಿ ಒಂದು ಶಾಲೆಗೆ ಕಾಂಪೌಂಡು, ಕಟ್ಟಡ, ಆಟದ ಮೈದಾನ, ಶೌಚಾಲಯ, ಕುಡಿಯೋ ನೀರು ಯಾವ ರೀತಿ ಹತ್ತು ಶಾಲೆಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಹಂತ ಹಂತವಾಗಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿ, ನೂರ ಒಂದು ಗ್ರಾಮ ಪಂಚಾಯತಿಗಳು ಅಲ್ಲಿ ಕೂಡ ಸಿ ಎಸ್ ಆರ್ ಫಂಡ್ ಮುಖಾಂತರ ಒಂದು ಒಳ್ಳೆಯ ಶಾಲೆಗಳನ್ನು ಶುರು ಮಾಡಬೇಕು. ನಾವು ವಿಶ್ವನಾಥಪುರದಲ್ಲಿ ಮಧು ಬಂಗಾರಪ್ಪನವ್ರನ್ನ ಕರೆಸಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದೀವಿ ಗಾಂಧಿ ಜಯಂತಿ ದಿನ. ಅದೇ ರೀತಿ ಎಲ್ಲ ಸಿ ಎಸ್ ಆರ್ ಫಂಡನ್ನು ಡಿ ಸಿ ಅವರು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಪ್ರತಿ ತಾಲೂಕಲ್ಲಿ ಪ್ರತಿ ತಾಲೂಕಿನ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಗುಣಮಟ್ಟದ ವಿದ್ಯಾಭ್ಯಾಸ ಕೊಡಬೇಕು. ಕಾನ್ವೆಂಟ್ ಮಟ್ಟಕ್ಕೆ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಟ್ಟು ಅವರನ್ನು ಬೆಳೆಸಬೇಕು. ಈ ದೇಶದಲ್ಲಿ ಈ ದೇಶ ಬಹಳಷ್ಟು ಹಳ್ಳಿಗಾಡಿನ ಪ್ರದೇಶವಾಗಿದೆ. ನೂರಕ್ಕೆ ಎಪ್ಪತ್ತೈದು ಭಾಗ ಜನ ಹಳ್ಳಿಗಾಡಿನಲ್ಲಿ ವಾಸ ಮಾಡ್ತಾರೆ. ಆ ಮಕ್ಕಳು ಕೂಡ ಮೇನ್ ಸ್ಟ್ರೀಮಿಗೆ ಬರಬೇಕು ಅನ್ನೋ ಚಿಂತನೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ರಾಜ್ಯ ಸರ್ಕಾರ ಕೂಡ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತಲ್ಲ, ಕೆ ಪಿ ಎಸ್ ಅಂತೇಳಿ ಒಂದು ಹೊಸ ಕಾರ್ಯಕ್ರಮ ಮಾಡಿ ಒಂದು ಎರಡು ಪಂಚಾಯತಿಯನ್ನು ಸೇರಿಸಿ ಒಂದು ಉತ್ತಮವಾದಂಥ ಗುಣಮಟ್ಟದ ವಿದ್ಯಾಭ್ಯಾಸ ಕೊಡಬೇಕು. ಪೂರ್ತಿ ಪ್ರಮಾಣದಲ್ಲಿ ಶಾಲೆಯ ಒಂದು ವ್ಯವಸ್ಥೆಗಳಿರಬೇಕು, ಉಪಾಧ್ಯಾಯರಿರಬೇಕು, ಎಲ್ಲ ವ್ಯವಸ್ಥೆಗಳನ್ನು ಒಡಗೂಡಿಸಿ ಅತಿ ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಬೇಕಂತ ಒಂದು ಚಿಂತನೆ ಮಾಡಿದ್ದೀವಿ. ಇವತ್ತು ಸಲಕರಣೆ ಏನು ವಿತರಣೆ ಮಾಡ್ತಾ ಇದ್ದೀವಿ, ಇದನ್ನು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಹೆಚ್ಚಿನ ಜವಾಬ್ದಾರಿ ತಗೊಂಡು ಪೋಲಿಯೋ ಡ್ರಾಪ್ ಸಕಾಲಕ್ಕೆ ಹಾಕಿದರೆ ಇವು ಬಹಳಷ್ಟು ಪರ್ಸೆಂಟೇಜ್ ಇತ್ತು. ಸುಮಾರು ಈಗ ಏನು ಸಾವಿರದ ಒಂಬೈನೂರ ತೊಂಬತ್ತೊಂದು ನಾನು ಪಾರ್ಲಿಮೆಂಟ್ಗೆ ಹೋದಾಗಿದ್ದರಲ್ಲಿ ನೂರಕ್ಕೆ ಎಪ್ಪತ್ತೈದು ಭಾಗ ಈ ಪೋಲಿಯೋ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಈ ಅಂಗವಿಕಲತೆ ಹೊಂದಿರೋರು ಕಡಿಮೆ ಆಗಿದೆ. ಇನ್ನು ಪೂರ್ತಿ ಜೀರೋಕ್ಕೆ ಬರಬೇಕು. ಯಾಕಂದರೆ ಇವರ ಕುಟುಂಬಗಳು ಜೀವನ ಮಾಡಬೇಕಾದ್ರೆ, ಇವರ ವ್ಯವಸ್ಥೆ ಆಗಬೇಕಾದ್ರೆ ಇವರು ದುಡಿಯೋ ಕೈಗಳು ದುಡಿಯೋ ಕೈಗಳು ಈ ರೀತಿ ಆದರೆ ಬದುಕು ಕಷ್ಟ ಆಗ್ತದೆ. ಆದ್ದರಿಂದ ಇದನ್ನು ಕಡಿಮೆ ಮಾಡಬೇಕು. ಆದರೂ ಕೂಡ ಇರುವಂಥ ಪರಿಸ್ಥಿತಿಯಲ್ಲಿ ಅವರು ಅಟ್ಲೀಸ್ಟ್ ಅವ್ರು ಓಡಾಡಲಿ, ಅವ್ರ ಕೈಲಾದ ಕೆಲಸ ಮಾಡಲಿ, ಅವ್ರಿಗೊಂದು ಕೈಗೆ ಕಾವಲು ದಾಪು ಮಾಡುವಂಥ ಈ ಕೆಲಸವನ್ನು ಸರ್ಕಾರ ಮಾಡಿದೆ. ಮುಂದೆ ಅದಕ್ಕಿಂತ ಮುಖ್ಯವಾಗಿ ನಾವು ಮಾಡಬೇಕಾದದ್ದು ಆರೋಗ್ಯ ಇಲಾಖೆ. ಇವತ್ತು ನಿಮ್ಮ ಜಿಲ್ಲಾ ಆಸ್ಪತ್ರೆ ವಾಪಸ್ ಬಂದಿದೆ. ಅದಕ್ಕೆ ಸನ್ಮಾನ್ಯ ವೆಂಕಟಣ್ಣಯ್ಯನವರು ಆಸ್ಪತ್ರೆಯನ್ನು ಮಾಡಿಸಿದ್ದು. ಆಮೇಲೆ ವಾಪಸ್ ಹೋದಾಗ ಮುನ್ರಾಜ್ ಅವರು ಎರಡು ಮೂರು ಸಾರಿ ಅಸೆಂಬ್ಲಿಯಲ್ಲಿ ಅದನ್ನು ವಾಪಸ್ ಕೊಡಬೇಕಂತ ಒತ್ತಾಯವನ್ನು ತಂದರು. ನಾನು ಮತ್ತು ಕೃಷ್ಣ ಬೈರೇಗೌಡರು ಎಲ್ಲ ಅದನ್ನು ಮಂಜೂರಾಗಿರೋದು ಅಲ್ಲೇ ಇರಬೇಕು, ಹಳ್ಳಿ ಪ್ರದೇಶದಲ್ಲಿ ಅತ್ಯುತ್ತಮವಾದಂಥ ಹಾಸ್ಪಿಟ್ಲ್ ಇರಬೇಕು, ಅನುಕೂಲ ಆಗಬೇಕು ಅಂತೇಳಿ ವಾಪಸ್ ಕೊಟ್ಟರು. ಅದಕ್ಕೆ ಧೀರಜ್ ಮುನಿರಾಜು ಬರಬೇಕಾಯಿತು. ಶಿಲಾನ್ಯಾಸ ಮಾಡಿದ್ದೇವೆ, ಕೆಲಸ ಆದಷ್ಟು ಬೇಗ ಶುರು ಮಾಡ್ತೀವಿ, ನೀನು ಬಾರಪ್ಪ ಅಂತ ನಾನೇ ಖುದ್ದು ಕೇಳಿದೆ. ರಾಜಕೀಯನೇ ಬೇರೆ, ರಾಜಕೀಯನೇ ಬೇರೆ, ಅಭಿವೃದ್ಧಿ ಬೇರೆ. ಅಭಿವೃದ್ಧಿ ಮಾಡುವಾಗ ಪಕ್ಷ ಭೇದ ಬಿಟ್ಟು ಕೆಲಸ ಮಾಡಬೇಕು. ಅದೆಲ್ಲ ಮಾಡಿರೋದಕ್ಕೆ ನಾನು ಇಷ್ಟು ವರ್ಷ ರಾಜಕೀಯದಲ್ಲಿ ಉಳಿದೆ. ಬಿ ಜೆ ಪಿಯವರು ಏನಾದರೂ ಇಂಟರ್ವ್ಯೂ ಬಂದಿದ್ದರೆ ಅವ್ರು ಕೆಲಸ ಮಾಡಿಸಿದ್ವಿ, ಜ್ಞಾಪಕ. ಬಿ ಜೆ ಪಿಯವರು ನನಗೆ ವಿರುದ್ಧವಾಗಿ ಮತ ಅವ್ರ ಪೇರೆಂಟ್ಸ್ ಹಾಕಿರ್ಬೋದು. ಆ ಮಕ್ಕಳು, ಹಸು ಮಕ್ಕಳು ಇಂಟರ್ವ್ಯೂ ಬಂದಾಗ ಆ ಮಕ್ಕಳಿಗೆ ಕೆಲಸ ಕೊಡಿದ್ರೆ ಜೀವನದಲ್ಲಿ ಭವಿಷ್ಯ ಹೋಗ್ಬಿಡ್ತದೆ. ಇಂಥವು ಸಾಕಷ್ಟು ಮಾಡಿದ್ವಿ. ಜನತಾದಳದವ್ರು ಬರ್ತಾರೆ, ಪಕ್ಷ ಇಲ್ಲ. ಪಾರ್ಲಿಮೆಂಟ್ ಮೆಂಬರು, ಅಸೆಂಬ್ಲಿ ಮೆಂಬರು ಆಗೋರ್ಗೂ ಒಂದು ಪಕ್ಷ ಬೇಕು. ಆ ಪಕ್ಷದಿಂದ ಆಯ್ಕೆ ಆದಮೇಲೆ ಪಕ್ಷ ತಾಯಿ ಸ್ಥಾನದಲ್ಲಿರ್ತಾರೆ. ಜೊತೆಗೆ ಯಾವ ಒಬ್ಬ ಪ್ರತಿನಿಧಿ, ಯಾವ ಒಬ್ಬ ಕಾರ್ಯಕರ್ತ ಅಥವಾ ಯಾವ ಒಬ್ಬ ವ್ಯಕ್ತಿ ಪ್ರಜೆ ಅವನಿಗೆ ನಮ್ಮ ಕಡೆಯಿಂದ ಸಲ್ಲುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ರೇನೆ ಆ ದಿನ ಪ್ರಮಾಣ ಮಾಡಿರ್ತೀವಿ ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿಯಲ್ಲಿ. ನಾನು ಪ್ರಮಾಣಪೂರ್ವಕವಾಗಿ, ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಸ್ವಜನ ಪಕ್ಷಪಾತ ಮಾಡದೆ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ನಡ್ಕೊಂತೀನಿ ಅಂತ ಮಾತನ್ನು, ಆ ಮಾತಕ್ಕೆ ಪೂರಕವಾಗಿ ನಾನು ನಡೀತಿದ್ದೆ. ಪಕ್ಷ ಭೇದ ಬಿಟ್ಟು ಯಾರಿಗೆ ಇಂಟರ್ವ್ಯೂ ಬರಲಿ, ಏನೇ ಕೆಲಸ ಬರಲಿ, ಈವನ್ ಪೊಲೀಸ್ ಸ್ಟೇಷನ್ ಬರ್ತಾರೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯವರು, ದಳದವರು ಜಾಸ್ತಿ ಹೊಡೆದಾಟಿರ್ತಾರೆ ನಮ್ಮ ಭಾಗದಲ್ಲಿ, ಬಿ ಜೆ ಪಿ ಇಲ್ಲಿ ಮಾತ್ರ ಇಲ್ಲಿ. ನಾನು ಎಲ್ಲ ಪೊಲೀಸ್ ಸ್ಟೇಷನಲ್ಲೂ ರಾಜಿ ಮಾಡಿದ್ರಪ್ಪ, ಇವರೆಲ್ಲ ಗೆಣಮಿಕೆ ಇದಕ್ಕೆ ಕಿತ್ತಾಡ್ತಾರೆ. ರಾಜಕೀಯ ಬೇರೆ. ಊರಲ್ಲಿ ಸಮ ಒಂದು ಸಾವಿರ ಕೇಸುಗಳನ್ನು ರಾಜಿ ಮಾಡಿಸಿದ್ದಾರೆ. ಕೋಲಾರ ಕ್ಷೇತ್ರದಲ್ಲಿ ಒಂದು ಸಾವಿರ ಕೇಸುಗಳನ್ನು ರಾಜಿ ಮಾಡಿ, ಅದರಿಂದ ಏನು ಪ್ರಯೋಜನ ಇಲ್ಲ. ಬದುಕು ಕಷ್ಟ, ರೈತ ಇವತ್ತು ಬದುಕೋದೇ ಕಷ್ಟ. ನೀರ್ದೊಂದು ಕಡೆ ಪ್ರಾಬ್ಲಮ್ಮು, ಅಕಸ್ಮಾತ್ ಬೆಳೆದ್ರೆ ಅದಕ್ಕೆ ಬೆಲೆ ಇಲ್ಲ. ಇಂಥ ಸಂಕಷ್ಟದಲ್ಲಿದ್ದಾರೆ ರೈತ. ಇದಾಗಬಾರ್ದು ಅಂತೇಳಿ ಸಾಕಷ್ಟು ಮಾಡ್ಕೊಂಬಂದಿದ್ದೀನಿ. ಧೀರಜ್ ಮುನಿರಾಜು ಕೂಡ ಯುವಕ, ಕಷ್ಟಪಟ್ಟು ಗೆದ್ದಿದ್ದಾನೆ. ಪಕ್ಷ ಭೇದವನ್ನು ಬಿಟ್ಟು ಜನಸೇವೆಯನ್ನು ಮಾಡಿದರೆ ನಿನಗೆ ಮುಂದೆ ಭವಿಷ್ಯ ಇರ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದೆರಡು ಪ್ರೋಗ್ರಾಮ್ ಇದೆ, ಡಿ ಸಿ ಅವರು ಕೂಡ ಇದೆ. ನಿಮಗೆಲ್ಲ ಶುಭವಾಗಲಿ, ಅವರಿಗೆ ವಿತರಣೆ ಮಾಡೋಣ. ಕೆಲಸ ಮಾಡೋದ್ರಲ್ಲಿ ರಾಜಕೀಯ ಯಾರು ಬೆರೆಸಬಾರದು.
ಜಿಲ್ಲಾಸ್ಪತ್ರೆ ಸ್ಯಾಂಕ್ಷನ್ ಆದಂಗೆ ನೂರ ಇಪ್ಪತ್ತೆರಡು ಕೋಟಿ.
ಸಾರ್ವಜನಿಕರಿಗೆ ನಾವು ಅಧೀನರಾಗಿ ಅವರ ಸೇವೆ ಮಾಡೋದಕ್ಕೆ ಬಂದಿದ್ದೀವಿ.
ರೆಕಾರ್ಡ್ ಹಾಕಿದ್ದೀವಿ.
ಅದರಲ್ಲಿ ಭೇದವ ಮಾಡದಂತೆ ಕೆಲಸ ಮಾಡ್ಕೊಂಡು ಹೋಗೋಣ. ಈಗೇನು ನಾವು ಗ್ಯಾರಂಟಿ ಕೊಡ್ತೀವಿ, ಕಾಂಗ್ರೆಸ್ ಅವ್ರು ತಗೊಂತಾರ, ಬಿ ಜೆ ಪಿ ಅವರೆಲ್ಲ ತಗೊಂತಾರೆ, ಎಲ್ಲ ತಗೊಂತಾರೆ.
ಎಲ್ಲ ತಗೋತಾರೆ. ಅದು ಸರ್.
ಅದಕ್ಕೆ ನಮ್ಮ ಮೇಲೆ ಸ್ವಲ್ಪ ಆಶೀರ್ವಾದ ಇರಲಿ ಅಂತ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಸಾಹೇಬ್ರೆ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಸಾಹೇಬ್ರಿಗೆ ಪಾಪ ಸಾಹೇಬ್ರು ನನಗೂ ಫೋನ್ ಮಾಡಿದ್ರು, ಬರಲೇಬೇಕು ಅಂತ ಹೇಳಿದ್ರು. ಅದೇನಿಲ್ಲ, ಗ್ಯಾರಂಟಿಗಳ ಸಮಾವೇಶ ಅಂತಿತ್ತು, ಅದಕ್ಕೋಸ್ಕರ ಬರ್ಲಿಲ್ಲ ಅಷ್ಟೇ ಸಾಹೇಬ್ರ ಗಮನಕ್ಕೆ. ಮತ್ತು ಈ ವೇದಿಕೆ ಮೂಲಕ ನಾನು ಸಾಹೇಬ್ರಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಇನ್ನೊಂದ್ಸತಿ ಲೋಕಸಭೆಗಂತೂ ಹೋಗಬೇಡಿ ಸರ್, ನಮ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇಲ್ಲೇ ಇರ್ಬೇಕು ಅಂತ ಸಾಹೇಬ್ರನ್ನ ಕೋರ್ಕೊಳ್ತೀನಿ ನಾನು ಈ ವೇದಿಕೆ ಮುಖಾಂತರ. ಧನ್ಯವಾದಗಳು.
ಒಳ್ಳೆ ಪ್ರತಿಭೆ, ಗ್ರಾಮೀಣ ಪ್ರತಿಭೆ ನೀನು.
ಅಲ್ಲ, ಹಿಂದಕ್ಕೆ ಬನ್ನಿ.
ಮೇಡಮ್ ಮೇಡಮ್ ಬನ್ನಿ.
ಆಯ್ತು, ಕೊಡಿ ಫ್ಲಾಗ್ ಕೊಡಿ ಸರ್. ಇಲ್ಲಿ ಬನ್ನಿ ಸರ್, ಸ್ವಲ್ಪ ಫ್ಲಾಗ್ ಮಾಡಿ ಮೂವ್ ಮಾಡ್ತೀರಾ ಯಾರಾದ್ರು?
ಇಲ್ಲಿ ಬನ್ನಿ.
ಸ್ಟಾರ್ಟ್ ಮಾಡಿ, ಮೂವ್ ಮಾಡ್ತೀರಾ?
అన్న, మీ ఫోన్ జత ఫోటో అంట.
ಇಷ್ಟೇನಾ? ಅಲ್ಲೇ.
ಜಸ್ಟ್ ಫೋಟೋ.
ಇನ್ನೊಂದು ಫ್ಲಾಗ್ ಇತ್ತಲ್ಲ.
ಬನ್ನಿ ಸರ್.
ಆಯ್ತು, thank you.
Thank you.
ಈ ಕಾರ್ಯಕ್ರಮವನ್ನು ಇಡೀ ಭಾರತ ಸರ್ಕಾರದಲ್ಲಿ ಇವರಿಗೆ ರಿಸರ್ವೇಷನ್ ಇಟ್ಟಿದ್ದೀವಿ ಅಂಗವಿಕಲರಿಗೆ. ಈ ಜನ ಕೂಡ ಸಮಾಜದ ಮೈನ್ ಸ್ಟ್ರೀಮಿಗೆ ಬರಬೇಕು, ಅವರ ಆರ್ಥಿಕ ಪರಿಸ್ಥಿತಿ ಸರಬೇಕು, ಅವರು ಸಮಾಜದಲ್ಲಿ ಬೆರೆತು ಜೀವನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಇವರಿಗೆ ವಿಶೇಷವಾಗಿ ರಿಸರ್ವೇಷನ್ ಇಟ್ಟು ಇವರ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ವಿ. ಅದರ ಜೊತೆಯಲ್ಲಿ ಈ ದಿನ ಇವತ್ತು ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ನಾನು ಕೂಡ ಸೇರಿ ಇಡೀ ರಾಜ್ಯದಲ್ಲಿ ಈ ಒಂದು ಅಂಗವಿಕಲರಿಗೆ ಹೊಸ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಅವರೆಲ್ಲರಿಗೂ ಕೂಡ ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನಗಳನ್ನು ಕೊಡೋದ್ರ ಮುಖಾಂತರ ಅವರು ಕೂಡ ಅವರ ಕೆಲಸ ಕಾರ್ಯಗಳು ಮಾಡಿಕೊಳ್ಳೋಕ್ಕೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರದ ವತಿಯಿಂದ ಮುಫತ್ತಾಗಿ ಒಂದು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರ ಜನತೆಯ ಶಾಸಕರು ಕೂಡ ಜೊತೆಯಲ್ಲಿದ್ದರು. ಇದನ್ನು ನಾವಿವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಮತ್ತು ಇ ಅವರು, ತಹಸೀಲ್ದಾರರು ಮತ್ತು ಪ್ರಾಜೆಕ್ಟ್ ಡೈರೆಕ್ಟರು ಎಲ್ಲ ಕೂಡ ಇವತ್ತು ಜೊತೆಯಲ್ಲಿದ್ದರು. ವಿಶೇಷವಾಗಿ ಈ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಕೂಡ ಜೊತೆಗೂಡಿ ಕೆಲಸವನ್ನು ಮಾಡಿದ್ದೇವೆ.
ಸರಿ
ಇದು ಸದುಪಯೋಗ ಮಾಡಿಕೊಳ್ಳಿ. ಅವರ ಜೀವನದಲ್ಲಿ ಇದು ಒಂದು ಮೈಲುಗಲ್ಲು, ಅವ್ರಿಗೊಂದು ಬದುಕಲಿಕ್ಕೆ, ಓಡಾಡೋಕ್ಕೆ, ಇನ್ನೊಂದು ಕೆಲಸ ಕಾರ್ಯಗಳಿಗೆ ಹೋಗೋಕ್ಕೆ ಅನುಕೂಲವಾಗಲಿ ಅಂತ ಸರ್ಕಾರ ಇದನ್ನು ಮಾಡಿದೆ.
ಸರ್, ಈಗ ತಾಲೂಕ್ ತಾಲೂಕಿಗೆ ಜಿಲ್ಲಾಸ್ಪತ್ರೆಯನ್ನು ಘೋಷಣೆ ಮಾಡಿದ್ರೆ ಸಂತೋಷ. ಅದೇ ರೀತಿಯಾಗಿ ಏನು ಈಗ ಆರನೇ ಕಾವೇರಿಯ ಆರನೇ ಹಂತ ಯೋಜನೆಯಲ್ಲಿ ದೊಡ್ಡಬಳ್ಳಾಪುರ ಹೆಸರು ಕೈ ಬಿಟ್ಟಿದ್ದೀರಾ, ಮತ್ತೆ ಕಾವಿ ಮೆಟ್ರೋ ವಿಚಾರ ಎಲ್ಲೂ ಕೂಡ ದೊಡ್ಡಬಳ್ಳಾಪುರದ ವಿಚಾರ ಪ್ರಸ್ತಾಪ ಮಾಡಿಲ್ಲ ಸರ್.
ನಾನು ನಿನ್ನೆ ನಿಮಗೆಲ್ಲ ಗೊತ್ತಿರ್ಬೋದು, ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ಹತ್ರ ನಾವು ನಿನ್ನೆ ದೇವನಹಳ್ಳಿಯಲ್ಲಿ ಹೇಳಿದ್ದೇನೆ, ನಾಲ್ಕು ತಾಲೂಕುಗಳನ್ನು ಕೂಡ ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ನ್ಯೂ ಟೌನ್ಶಿಪ್ಸ್ ಬರಬೇಕು, ವೈಜ್ಞಾನಿಕವಾಗಿ ಕರೆಕ್ಟಾದಂಥ ರೀತಿಯಲ್ಲಿ ಮಾಡಬೇಕು. ಕಾವೇರಿ ನೀರು ನಾಲ್ಕು ತಾಲೂಕು ಕೊಡಬೇಕು, ಮೆಟ್ರೋ ನಾಲ್ಕು ತಾಲೂಕು ಕೊಡಬೇಕು. ಇವು ಮೂಲಭೂತವಾಗಿ ಬೇಕಾಗ್ತದೆ. ಮುಂದೆ ಬೃಹದಾಕಾರವಾಗಿ ಬೆಳೆಯುವಂಥದ್ದು ಈ ಜಾಗ. ಅದಕ್ಕೆ ಮುಂದೆನೇ ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡಿಕೊಂಡು ಈ ಕೆಲಸಗಳು ಮೂರನ್ನು ಮಾಡಿದರೆ ಸರಿ ಹೋಗ್ತದೆ. ಜೊತೆ ಜೊತೆಗೆ ಹಳ್ಳಿಗಾಡ ಜನರು ನೆಮ್ಮದಿಯಾಗಿರ್ಬೇಕಾದ್ರೆ ಕೆರೆಗಳನ್ನು ಶುದ್ಧೀಕರಣ ಮಾಡಿ ನೀರನ್ನು ಸ್ಟಾಕ್ ಮಾಡಬೇಕು. ವೃಷಭಾವತಿ ಇವತ್ತು ಸುಮಾರು ಇಲ್ಲಿ ಕೂಡ ಸುಮಾರು ಐವತ್ತು ಎಷ್ಟು ಕೆರೆಗಳಿದೆ ಇಲ್ಲ ಬಂದಿದ್ದು ಬಂದಿದ್ದು ಅಲ್ಲಿಲ್ಲ, ಸೆಕೆಂಡ್ ಸ್ಟೇಜ್ ಬರ್ತದೆ ನಮ್ಮದು.
ಇಲ್ಲ, ಕಮ್ಮಿ ಅಣ್ಣ, ಇಪ್ಪತ್ತು. ಇನ್ನು ನೀರು ಒಂದ್ ಕೆರೆಗೂ ಬಿಟ್ಟಿಲ್ಲ ಅಣ್ಣ ನಮ್ಮಲ್ಲಿ. ಅದೇ ಫಸ್ಟ್ ತೂಬ್ಗೆರೆಗೆ ಬರುತ್ತಣ್ಣ.
ದೊಡ್ಡಬಳ್ಳಾ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಕೂಡ ಎರಡನೇ ಹಂತದಲ್ಲಿ ಬರುತ್ತೆ. ಮುಂದಿನ ಹಂತದಲ್ಲಿ ನೆಲಮಂಗಲ ಆಗ್ತದೆ. ಒಟ್ಟಿನಲ್ಲಿ ಎಲ್ಲ ಮೈನರ್ ಇರಿಗೇಷನ್ ಕೆರೆಗಳು
ಇಪ್ಪತ್ತೊಂಬತ್ತು ಎಮ್ಮೆ ಕೆರೆ ಇದೆಯಣ್ಣ.
ನಿಮ್ಮದು ಎಷ್ಟಿದೆ ಆ ಎಲ್ಲ ಕೆರೆನೂ ಕೂಡ ವೃಷಭಾವತಿ ನೀರನ್ನು ಎರಡನೇ ಹಂತದಲ್ಲಿ ಹಂಚ್ಕೊಡ್ತೀವಿ. ಅಷ್ಟೇ ಅಲ್ಲ, ನಾನು ಸಮಗ್ರವಾದ ಕಾರ್ಯಕ್ರಮ ರೂಪಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದೇನೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಉತ್ತರ ಗ್ರಾಮಾಂತರ, ದಕ್ಷಿಣ ಗ್ರಾಮಾಂತರ ಎಲ್ಲ ನಾಲ್ಕೂವರೆ ಸಾವಿರ ಐದು ಸಾವಿರ ಕೆರೆಗಳಿದೆ. ಅವುಗಳನ್ನು ಶುದ್ಧೀಕರಣ ಮಾಡಿ ಆ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಎತ್ತಿನಹೊಳೆ ಆಗ್ಬೋದು ಮತ್ತು ಕೆ ಸಿ ವ್ಯಾಲಿ ಆಗ್ಬೋದು, ಎಚ್ ಎನ್ ವ್ಯಾಲಿ ಆಗ್ಬೋದು, ವೃಷಭಾವತಿ, ಇವೆಲ್ಲವನ್ನು ಕ್ರೋಢೀಕರಿಸಿ ಎತ್ತಿನಹೊಳೆ ಕುಡಿಯುವ ನೀರು ಮಾತ್ರವಾಗಿ ತೀರ್ಮಾನ ಮಾಡಿ ಹತ್ತು ವರ್ಷ ಆಗಲಿ ಯಾವತ್ತು ಈ ಕೆರೆಗಳೆಲ್ಲ ತುಂಬ್ತದೆ ಆವತ್ತು ಇದು ಮಲೆನಾಡಾಗ್ತದೆ, ಈ ಭಾಗ ಮಲೆನಾಡಾಗ್ತದೆ. ಆ ಕೆಲಸವನ್ನು ಮಾಡೋದೇ ನಮ್ಮ ವಿಷನ್ನು. ಅದನ್ನು ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದೇನೆ ಮತ್ತು ಉಪಮುಖ್ಯಮಂತ್ರಿಗಳೇ ಇರಿಗೇಷನ್ ಮಿನಿಸ್ಟರ್ ಇದ್ದಾರೆ, ಅವ್ರ ಗಮನಕ್ಕೆ ಕೂಡ ನಾನು ತಂದಿದ್ದೇನೆ. ನಮ್ಮ ಮೂಲಭೂತವಾಗಿ ರೈತ ಬದುಕಿದರೆ ಅದ್ರ ಜೊತೆಯಲ್ಲಿರೋ ಎಲ್ಲ ಜನನೂ ಬದುಕಲಿಕ್ಕೆ ಅವಕಾಶ ಆಗ್ತದೆ. ರೈತ ನೆಮ್ಮದಿಯಾಗಿರ್ಬೇಕಾದ್ರೆ ನೀರನ್ನು ಕೊಡಬೇಕು. ಆ ಕೆಲಸವನ್ನು ನಾವು ಪ್ರಯಾರಿಟಿಯಲ್ಲಿ ತೆಗೆದುಕೊಳ್ತೀವಿ. ಇದು ನಂದು ಕೂಡ ಮೂಲ ಉದ್ದೇಶ.
ಸರ್, ಈಗ ಕೋಲಾರದಿಂದ ಕೆ ಎಚ್ ಮುನಿಯಪ್ಪ ಅವರು ಸ್ಪರ್ಧೆ ಮಾಡ್ಬೇಕಂತ ಹೇಳಿ ಕೆ ಪಿ ಸಿ ಸಿ ಅವರು ಹೈಕಮಾಂಡ್ಗೆ ವರದಿ ಸಲ್ಲಿಸಿದ್ದಾರೆ. ಆದರೆ ಕೆ ಎಚ್ ಮುನಿಯಪ್ಪ ಅವರು ನಿನ್ನೆ ಸುರ್ಜೇವಾಲ ಅವರು ಭೇಟಿಯಾಗಿ ನನಗೆ ಬೇಡ ಅನ್ನೋ ಒಂದು ವಿಷಯ ಹೇಳಿದ್ದಾರೆ ಅಂತ.
ಹೈಕಮಾಂಡ್ ಬಿಟ್ಬಿಟ್ಟಿದೆ. ನಾನೀಗ ಏನು ಹೇಳಿದ್ರೆ ಏನಾಗ್ತದೋ ಗೊತ್ತಿಲ್ದಿರ ನಾನು ನಿಮ್ಮ ಹತ್ರ ಸಿಗಾಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೇನೆ.